ಹಾಯ್ ಮಕ್ಕಳೇ, ಇವಾಗ ಚಾಚಾ ನೆಹರುದ್ ಒಂದು ಅಭಿನಯ ಗೀತೆ ಹೇಳಲ್ವಾ? ಪ್ರಜ್ವಲ್ ಹೇಳ್ಕೊಡ್ತಾನ, ಅದೇ ತರ ಹೇಳ್ಬೇಕು, ರಾಗವಾಗಿ ಹೇಳ್ಬೇಕು, ನಿಧಾನವಾಗಿ. ಸ್ಟಾರ್ಟ್ ಮಾಡೋಣವಾ? ಪ್ರಜ್ವಲ್ ಹೇಳು.
ಅಲ್ಲಿ ಒಂದು ಕಾರು, ಅಲ್ಲಿ ಒಂದು ಕಾರು, ಕಾರಿನ ಒಳಗೆ ಯಾರು, ಕಾರಿನ ಒಳಗೆ ಯಾರು? ನಮ್ಮ ಚಾಚಾ ನೆಹರು, ನಮ್ಮ ಚಾಚಾ ನೆಹರು. ನೆಹರು ಏನು ಅಂದರು, ನೆಹರು ಏನು ಅಂದರು? ಚೆನ್ನಾಗೋದು ಅಂದರು, ಚೆನ್ನಾಗೋದು ಅಂದರು.
ಹಾ, ಹೌದಾ? ನೆಹರು ಅವರು ಮಕ್ಕಳ ದಿನಾಚರಣೆ ಮಾಡ್ತೀವಲ್ವಾ ನಾವೆಲ್ಲ? ಮಕ್ಕಳ ದಿನಾಚರಣೆ, ನೆಹರು ಅವರ ಹುಟ್ಟುಹಬ್ಬನ ಮಕ್ಕಳ ದಿನಾಚರಣೆಯನ್ನಾಗಿ ಮಾಡ್ತೀವಿ, ಹೌದಾ? ನೆಹರು ಅವರ ತಂದೆ ತಾಯಿ ಗೊತ್ತಾ ನಿಮಗೆ? ನೆಹರು ಅವರು ಎಲ್ಲಿ ಜನಿಸಿದ್ರು? ಉತ್ತರ ಅಲಹಾಬಾದ್ನಲ್ಲಿ ಜನಿಸಿದ್ರು. ಅವರ ತಂದೆ ಹೆಸರೇನು? ಮೋತಿಲಾಲ್ ನೆಹರು. ತಾಯಿ ಹೆಸರೇನು? ಚೇತನ್, ಚೇತನ್, ತಾಯಿ ಹೆಸರೇನು? ಸ್ವರೂಪ ರಾಣಿ. ಅವರು ಭಾರತ ದೇಶದ ಮೊದಲನೇ ಪ್ರಧಾನ ಮಂತ್ರಿ ಆಗಿದ್ರು. ಅವ್ರಿಗೆ ಏನಂದ್ರೆ ಇಷ್ಟ? ತುಂಬಾ ಇಷ್ಟ. ಅವ್ರು ಏನ್ ಮಾಡ್ತಿದ್ರು? ಅವರು ಕೋಟ್ ಗುಲಾಬಿ ಹೂನ ಇಟ್ಕೊಳ್ತಿದ್ರು ಅವರು. ಹಂಗಾಗಿ ನಾವು ಮಕ್ಕಳಲ್ವಾ, ಚೆನ್ನಾಗಿ ಓದ್ಬೇಕು, ಬರಿಬೇಕು, ಹೌದಾ? ಚೆನ್ನಾಗಿ ಓದ್ತೀರಾ ನೀವು? ಹೌದಾ? ಚೆನ್ನಾಗಿ ಓದ್ತೀರಾ? ಅದಾ ನವೆಂಬರ್ ಹದ್ನಾಲ್ಕರಂದು ಮಕ್ಕಳ ದಿನಾಚರಣೆ ಇರುತ್ತೆ, ಗೊತ್ತಾಯ್ತಾ? ಯಾವತ್ತು ಮಕ್ಕಳ ದಿನಾಚರಣೆ ಯಾವತ್ತಿರುತ್ತೆ? ನವೆಂಬರ್ ಹದಿನಾಲ್ಕು, ಹದಿನಾಲ್ಕು ನವೆಂಬರ್ ಹದ್ ಹದಿನಾಲ್ಕು, ಹೌದಾ? ಮಕ್ಕಳ ದಿನಾಚರಣೆಯನ್ನಾಗಿ ನಾವು ಆಚರಣೆ ಮಾಡ್ತೀವಿ. ಚಾಚಾ ನೆಹರು ಅವರ ಹುಟ್ಟು ಹಬ್ಬ ಅವತ್ತು, ಗೊತ್ತಾಯ್ತಾ? ಕ್ಲಾಪ್ಸ್ ಹಾಕ್ರಿ ನೋಡೋಣ.